ನಾನು ಪ ಯಾವಾಗಲೂ ಕೂಡ ಹೇಳ್ತೀನಿ, ಆರ್ ಎಸ್ ಎಸ್ ಅವರಿಗೆ ಅವರ ಇತಿಹಾಸನೇ ಗೊತ್ತಿಲ್ಲ. ದಯವಿಟ್ಟು ನಾನು ಮನವಿ ಮಾಡ್ಕೊತಾ ಇದ್ದೀನಿ, ಎಲ್ಲ ಬಿ ಜೆ ಪಿ ನಾಯಕರು, ಸ್ವಯಂ ಸೇವಕರು ಆರ್ ಎಸ್ ಎಸ್ಸಿನ ಏನು ಮ್ಯಾಗ್ಝಿನ್ ಇದೆ ಆರ್ಗನೈಸರ್ ಅಂತ, ಅಲ್ಲಿ ಬರ್ದಿರುವಂಥ ಲೇಖನಗಳನ್ನು ಓದ್ಬಿಡಿ ತಾವು. ಅವಾಗ ನಿಮಗೆ ಗೊತ್ತಾಗುತ್ತೆ ನೀವು ಎಷ್ಟು ದೊಡ್ಡ ದೇಶದ್ರೋಹಿಗಳು. ನಿಮ್ಮ ಇತಿಹಾಸ ನಿಮ್ಗೆ ತಿಳಿದು ತಿಳಿಯುತ್ತೆ. ನೀವು ಸಂವಿಧಾನಕ್ಕೂ ಗೌರವ ಕೊಟ್ಟಿಲ್ಲ, ನಮ್ಮ ರಾಷ್ಟ್ರಧ್ವಜಕ್ಕೂ ಗೌರವ ಕೊಟ್ಟಿಲ್ಲ, ಮತ್ತು ನಮ್ಮ ರಾಷ್ಟ್ರಗೀತೆಗೂ ಕೂಡ ನೀವು ಗೌರವ ಕೊಟ್ಟಿಲ್ಲ. ಇದೇನಿದು ಬ್ರಿಟಿಷರ್ದಿದೆ, ಏನೋ ಕಿಂಗ್ ಜಾರ್ಜ್ಗೋಸ್ಕರ ಮಾಡಿದ್ದಾರೆ ಅಂದ್ಬಿಟ್ಟು ಇವ್ರು ಹೇಳ್ತಾ ಇದ್ದಾರಲ್ಲ, ಇದೆಲ್ಲನೂ ಕೂಡ ಅವರ ಇತಿಹಾಸ, ಅವ್ರು ಸೃಷ್ಟಿಸಿದಂಥ ಇತಿಹಾಸ. ರವೀಂದ್ರನಾಥ್ ಟ್ಯಾಗೋರ್ ಅವರು ಎರಡು ಸರಿ ಸಾವಿರದ ಒಂಬೈನೂರ ಮೂವತ್ತೇಳು ಮತ್ತು ಮೂವತ್ತೊಂಬತ್ತರಲ್ಲೇ ಇದ್ರ ಬಗ್ಗೆ ಹೇಳಿದ್ರು, ಇದು ನಮ್ಮ ದೇಶದಕ್ಕೋಸ್ಕರ ಬರೆದಿರೋದೇ ಹೊರತು it is not for King George five, four or any other George ಅಂತಾನೆ ಅವ್ರು ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಇವ್ರು ಓದಲ್ಲ, ಮಾಡಲ್ಲ, ಬರೇ ಇವರು ಏನು ವಾಟ್ಸ್ಯಾಪಲ್ಲಿ ಬರುತ್ತೆ, ಫೇಸ್ಬುಕ್ಕಲ್ಲಿ ಬರುತ್ತೆ, ಅಲ್ಲೇನು ಒಂದು ಸುಳ್ಳಿನ ಕಾರ್ಖಾನೆ ನಡೆಸಿದಾರಲ್ಲ ಈ ಶಾಖೆಗಳಲ್ಲಿ ಅಥವಾ ಈ ಕೇಶವ ಕೃಪಗಳಲ್ಲಿ, ಅದನ್ನೇ ಬಂದು ಇವ್ರ ಇತಿಹಾಸ ಅಂದ್ಕೊಂಡಿದ್ದಾರೆ. ಇವ್ರು ಇಲ್ಲಿವರೆಗೂ ಕೂಡ ನಾವು ಅವರಿಗೆ ಏನು ಪ್ರಶ್ನೆಗಳು ಕೇಳಿದ್ದೀವಿ, ಇವೆಲ್ಲನೂ ಕೂಡ ಅವರ ಮ್ಯಾಗ್ಝಿನ್ನಲ್ಲಿ, ಅವರ ಹಿರಿಯರ ಲೇಖನೆಗಳಲ್ಲಿ ಇದೆ. ದಯವಿಟ್ಟು ಗೋಲ್ವಲ್ಕರ್ ಅವ್ರ ಲೇಖನೆ ಓದಿ, ನಿಮ್ಮ ಹೆಗ್ಡೆವಾರ್ ಅವ್ರ ಲೇಖನೆ ಓದಿ, ನಿಮ್ಮ ಆರ್ಗನೈಸರ್ ಲೇಖನೆಗಳು ಓದ್ಬಿಡ್ಲಿ, ನಿಮಗೆ ಗೊತ್ತಾಗುತ್ತೆ, ನಿಮಗೆ ನಾಚಿಕೆ ಬರುತ್ತೆ ನೀವು ಯಾವ ರೀತಿ ನೀವು ನಡ್ಕೊಂಡಿದ್ದೀರಾ ಇತಿಹಾಸದಲ್ಲಿ ಅಂತ.
ರಾಜ್ಯವ್ಯಾಪಿ ಅಭಿಯಾನವನ್ನ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ವಂದೇ ಮಾತರಂ ಇಶ್ಯೂಗೆ ಅಂತ.
ನೋಡಿ, ಅವಾಗ ಇತಿಹಾಸ ಒಂದೇ ಮಾತ್ರ ಏನಿದೆ, ಅವಾಗ ಅವಾಗ ಸಾಕಷ್ಟು ಜನರು ಅದ್ರ ಬ ಅದರಿಂದ ಪ್ರೇರಿತರಾಗಿರೋದು ನಿಜ. ಯಾವಾಗ ಅದು ಒಂದೇ ಮಾತ್ರ ಮಾಡಿದ್ರು, ಅವಾಗ ನಿಮ್ಮ ಎಲ್ಲಿ ನಿಮ್ಮ ವೆಸ್ಟ್ ಬೆಂಗಾಲ್ನಲ್ಲಿ ಆ ಒಂದು ಗೀತೆಯಿಂದ ಸಾಕಷ್ಟು ಜನ ಪ್ರೇರಿತರಾಗಿ ಯುವಕರು ಕೂಡ ಸ್ವಾತಂತ್ರ್ಯ ಹೋರಾಟಕ್ಕೆ ಧುಮುಕಿರೋದು ನಿಜ. ಅದಾದ್ಮೇಲೆ ಎಲ್ಲ ಯಾರು ಹೋರಾಟ ಮಾಡ್ತಾಯಿದ್ರು ಅವರೆಲ್ಲ ಕೂತಿ ತೀರ್ಮಾನ ಮಾಡಿದರು, ಯಾವುದು ರಾಷ್ಟ್ರಗೀತೆ ಆಗಬೇಕು, ಯಾವುದು ಬೇರೆ ಥರ ರೀತಿ ಇರಬೇಕು, ಯಾ ನಮ್ಮ ರಾಷ್ಟ್ರಧ್ವಜ ಹೇಗಿರಬೇಕು, ಅಶೋಕ ಚಕ್ರ ಯಾಕೆ ಬರಬೇಕು, ಯಾಕೆ ಕೇಸರಿ ಬಣ್ಣ ಇರಬೇಕು, ಯಾಕೆ ಬಿಳಿ ಇರಬೇಕು, ಯಾಕೆ ಹಸಿರಿರಬೇಕು, ಅವೆಲ್ಲ ಚರ್ಚೆ ಆಗಿದೆ, ಇತಿಹಾಸ ಇದೆ. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಓದ್ಬಿಡಿ ಸರ್. ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿನಲ್ಲಿ ಇದೆಲ್ಲನೂ ಚರ್ಚೆ ಆಗಿದೆ. ಯಾ ಯಾಕೆ ನಮ್ಮ ರಾಷ್ಟ್ರಧ್ವಜ ಹೀಗೆ ಯಾಕಿರಬೇಕು, ನಮ್ಮ ಸಂವಿಧಾನ ಹೀಗೆ ಯಾಕೆ ನಾವು ಮಾಡ್ತಾ ಇದ್ದೀವಿ, ರಾಷ್ಟ್ರಗೀತೆ ಏನಿರಬೇಕು, ಯಾಕೆ ನಾವು ಪ್ರಾದೇಶಿಕ ಬೇಡಿಕೆಗಳಿಗೆ ನಾವು ಮಾನ್ಯತೆ ಕೊಡಬೇಕು, ಯಾಕೆ ನಾವು ಭಾಷೆ ಆಧಾರಿತ ಮೇಲೆ ನಾವು ಪುನರ್ವಿಂಗಡಣೆ ಆಗಬೇಕಾಗಿತ್ತು, ಇವೆಲ್ಲನೂ ಕೂಡ ಚರ್ಚೆ ಆಗಿದೆ. ಇವ್ರು ಓದೋದಿಲ್ಲ ಅಲ್ಲ, ಅದೇ ಬಂದಿರೋದು ಪ್ರಾಬ್ಲಮ್ಮು.
ಈ ರೀತಿಯ ಅಭಿಯಾನದ ಮೂಲಕ ರಾಷ್ಟ್ರಗೀತೆ.
ಇರ್ತಕ್ಕಂಥ ಒಂದು ಅಭಿಮಾನವನ್ನು ಕಡಿಮೆ ಮಾಡುವ ಪ್ರಯತ್ನ.
ನೋಡಿ, ಜನರಿಗೆ Janaganamana ಬಗ್ಗೆನೂ ಅಭಿಮಾನ ಇದೆ, ವಂದೇ ಮಾತರಂ ಬಗ್ಗೆನೂ ಅಭಿಮಾನ ಇದೆ. ಆರ್ ಎಸ್ ಎಸ್ ಅವರಿಗಿಲ್ಲ ಅಷ್ಟೇ. ಇದು ನಾನು ಹೇಳ್ತಾ ಇದ್ದೀನಲ್ಲ, ಇವರು ಸಂವಿಧಾನವನ್ನು ತಿರಸ್ಕಾರ ಮಾಡಿ ಮನುಸ್ಮೃತಿ ತಂದು ಅಂತ ಹೇಳಿದವರು. ಈ ಏನು ನಿಮ್ಮ ನಮ್ಮ ತ್ರಿವರ್ಣ ಏನಿದ್ರೆ ನಮ್ಮ ರಾಷ್ಟ್ರಧ್ವಜಕ್ಕೆ ಅಪಶಕುನ ಅಂತ ಹೇಳಿದ್ರು ಇವರು, ಇದೇ ಆರ್ ಎಸ್ ಎಸ್ನವರು. ನನ್ನ ನನ್ನ ಮಾತು ಕೇಳಬೇಡಿ ಸರ್, ದಯವಿಟ್ಟು ಅವರ ಇತಿಹಾಸ ಓದ್ಕೊಂಡ್ರೆ ಸಾಕಾಗಿದೆ, ಅವರೇ ಅವರೇ ತಿಳ್ಕೊಂಡ್ರೆ ಸಾಕಾಗಿದೆ ಇವತ್ತು.